ಇವತ್ತು ನಾನು ಮಾಡ್ತಿರೋ ಸೇವಿಂಗು ಮೊದಲನೇ ದಿನದ್ದು ಎತ್ತಿಡ್ತಾ ಇದ್ದೀನಿ. ನೀವು ಕೂಡ ಯಾರೆಲ್ಲ ಸೇವಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನೀವು ಕೂಡ ಸೇವಿಂಗ್ನ ಎತ್ತಿಡಿ, ಸರಿನಾ? ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಏನು ಹೇಳೋಕೆ ಬರ್ತಾಯಿದ್ದೀನಿ ಅಂದರೆ, ಇವತ್ತು ಲವ್ ಮ್ಯಾರೇಜ್ ಆಗಿರ್ತಾರಲ್ವಾ, ಲವ್ ಮ್ಯಾರೇಜು ಅಂದರೆ ಮನೇಲಿ ಒಪ್ಪಿಸಿ ಮದುವೆ ಆದರೆ ಪರವಾಗಿಲ್ಲ, ಮನೆಯವರು ಒಪ್ಪದೇ ಇದ್ದರೆ ಆವಾಗ ನಾವು ಹೊರಗಡೆ ಬಂದು ಮದುವೆ ಆಗಿರ್ತೀವಿ. ಅವ್ರುಗಳಿಗೆ ಈ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂದರೆ ಅವ್ರುಗಳು ಮನೆಯಿಂದ ಹೊರಗಡೆ ಬಂದಿರ್ತಾರೆ, ಅಪ್ಪ ಅಮ್ಮ ಅವ್ರನ್ನ ಮಾತಾಡ್ಸಲ್ಲ, ಈ ಕಡೆ ಸಂಬಂಧಿಕರು ಕೂಡ ಯಾರೂ ಮಾತಾಡ್ಸಲ್ಲ, ಫ್ರೆಂಡ್ಸು ಅಷ್ಟಕ್ಕಷ್ಟೇ ಇರ್ತಾರೆ. ಇವಾಗ ನಾವು ಫ್ರೆಂಡ್ಗಳ ಮೇಲೆ ಡಿಪೆಂಡ್ ಆಗಿರ್ತೀವಿ, ದುಡ್ಡಿರಲ್ಲ ಜಾಸ್ತಿ, ನಮ್ಮ ಹತ್ರ ಏನೂ ಇರಲ್ಲ, ಜಾಬ್ ಅಷ್ಟಾಗಿ ನಾವು ಹೊಸ್ದಾಗಿ ಹೊಸ ಇವಾಗ ಮನೆಯಿಂದ ಬಂದಿರ್ತೀವಿ ಅಂದರೆ ಹೊಸ ಊರಿಗೆ ಇಲ್ಲ ಹೊಸ ಕಡೆ ಎಲ್ಲಾದರೂ ಬಂದಿರ್ತೀವಿ, ಅದಂತೂ ಕರೆಕ್ಟಾಗಿರುತ್ತೆ. ಆವಾಗ ನಮಗೆ ಏನನ್ಸುತ್ತೆ ಅಂದರೆ ಯಾರೂ ನಮಗೆ ಹೆಲ್ಪ್ ಮಾಡೋರು ಇರಲ್ಲ. ಹೆಲ್ಪ್ ಮಾಡೋರು ಎಷ್ಟು ದಿನ ಮಾಡ್ತಾರೆ? ಒಂದು ದಿನ, 2 ದಿನ, ಒಂದು ವಾರ, ಒಂದು ತಿಂಗಳು, ಅದಾದಮೇಲೆ ಮಾಡ್ತಾರಾ? ಅವ್ರು ಮಾಡ್ತಾರೆ ಅಂತ ನಾವು ಕೂಡ ಇಸ್ಕೊಳಕ್ಕಾಗುತ್ತಾ? ಇಲ್ಲ ತಾನೇ. ನಾನು ಹೇಳೋದು ಏನು ಅಂದರೆ, ಅವ್ರ ಮುಂದೆ ಈಗ ಅಪ್ಪ ಅಮ್ಮ ಸ್ವಲ್ಪ ಬೇಜಾರಾಗಿದ್ದಾರೆ, ತುಂಬ ನೋವಲ್ಲಿದ್ದಾರೆ. ಯಾಕೆ ಅಂದರೆ ನಾವು ಚಿಕ್ಕಂದ್ರಿಂದ ಅವರು ನಮ್ಮನ್ನ ಬೆಳೆಸಿದ್ದಾರೆ, ತುಂಬ ಕೇರ್ ಮಾಡಿ ಬೆಳೆಸಿರ್ತಾರೆ. ಅವ್ರ ಸ್ಕೂಲ್ ಫೀಸು, ಸ್ಕೂಲು ನಮ್ಮ ಚಿಕ್ಕಂದ್ರಿಂದ ನಮ್ಗೆ ಏನು ಬೇಕು ಬೇಡ ಅನ್ನೋದನ್ನೆಲ್ಲ ಅವ್ರು ನೋಡ್ಕೊಂಡಿರ್ತಾರೆ. ಅವ್ರನ್ನ ನಾವು ತುಂಬ ನೋಯಿಸಿ ಬಂದಿರ್ತೀವಿ. ಯಾಕೆಂದರೆ ಸಿಚುವೇಶನ್ ಇವಾಗ ಲವ್ ಮಾಡೋ ಒಂದು ವ್ಯಕ್ತಿ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಅವ್ರನ್ನೂ ಬಿಟ್ಕೊಡೋಕ್ಕಾಗಲ್ಲ, ಈ ಕಡೆ ಅಪ್ಪ ಅಮ್ಮನೂ ಬಿಟ್ಕೊಡೋಕ್ಕಾಗಲ್ಲ. ಏನೋ ಒಂದು ಕಾನ್ಫಿಡೆಂಟ್ ಏನು ಅಂದರೆ, ಇವಾಗ ನಾವು ಮದುವೆ ಆಗಿ ಆಮೇಲೆ ಅಪ್ಪ ಅಮ್ಮನ ನಾವು ಒಪ್ಪಿಸ್ಬೋದು ಅನ್ನೋ ಕಾರಣಕ್ಕೆ ನಾವು ಹೊರಗಡೆ ಬಂದಿರ್ತೀವಿ. ನಾವು ಲವ್ ಮಾಡುವಾಗ ಅದೇ ಚಾಲೆಂಜಿಂದ ನಾವು ಹೊರಗಡೆ ಬಂದಿರ್ತೀವಿ ಅಲ್ವಾ? ಅಪ್ಪ ಅಮ್ಮನ ನಾವು ಹೇಗಾದರೂ ಮಾಡಿ ಮದುವೆ ಆದಮೇಲೆ ನಾವು ಅವ್ರ ಮುಂದೆ ನಾವು ಚೆನ್ನಾಗಾಗಿ ಚೆನ್ನಾಗಿ ದುಡ್ದು ಒಪ್ಪಿಸ್ಬೋದು ಅಂತ ಒಂದು ಕಾನ್ಫಿಡೆಂಟಿಂದ ನಾವು ಹೊರಗಡೆ ಬಂದಿರ್ತೀವಿ. ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು, ಅದನ್ನು ಸಾಧಿಸಿ ತೋರಿಸ್ಬೇಕು. ಅದನ್ನು ಹೇಗೆ ಮಾಡ್ಬೋದು? ಕೆಲವು ಇವಾಗ ಮದುವೆ ಆಗೋಗಿರ್ತೀವಿ, ಸರಿನಾ? ಮದುವೆ ಆದಮೇಲೆ ಒಂದು ತಿಂಗಳು 2 ತಿಂಗಳಾಯಿತು, ಕೆಲಸ ಏನಿಲ್ಲ, ಮತ್ತೆ ಬೋರ್ ಆಗೋಗ್ತೀವಿ. ಮೈಂಡು ಅಯ್ಯೋ ನಾನು ಈ ಥರ ತಪ್ಪು ಮಾಡಬಾರ್ದಾಗಿತ್ತೇನೋ ಅನ್ನೋ ಮನಸ್ಥಿತಿ ಆಗೋಗಿರುತ್ತೆ ಇಬ್ರಿಗೂ. ಒಂದ್ಸತಿ ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಹುಡುಗಿ ಅನ್ಕೋತಾಳೆ, ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಈ ಥರ ನೋಡ್ಕೋತಾ ಇರ್ಲಿಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು, ನಾನು ಏನಕ್ಕೂ ಕೊರತೆ ಮಾಡ್ತಾ ಇರ್ಲಿಲ್ಲ ನನಗೆ ಅವರು ಅಂತ ಹುಡುಗಿ ಅನ್ಕೋತಾರೆ. ಹುಡುಗ ಆಗಿದ್ರೆ ಛೇ ನಾನು ದುಡ್ಕಿ ತಪ್ಪು ಮಾಡಿಬಿಟ್ಟೆ, ನಾನು ಒಳ್ಳೆ ಓದಿ ಚೆನ್ನಾಗಿ ಕೆಲಸ ತೊಗೊಂಡು ಮುಂದೆ ಒಂದಿನ ದೊಡ್ಡ ವ್ಯಕ್ತಿ ಆದಮೇಲೆ ನಾನು ಈ ಥರ ಲವ್ ಮ್ಯಾರೇಜ್ ಆಗಲಿ ಅರೇಂಜ್ ಮ್ಯಾರೇಜ್ ಆಗಲಿ ಅಂತ ಮದುವೆ ಅನ್ನೋದೊಂದು ಮಾಡ್ಕೋಬೇಕಾಗಿತ್ತು ನಾನು. ಇವಾಗ ನಾನು ತಪ್ಪು ಮಾಡಿದ್ನಾ ಅಂತ ಅವ್ರ ತಲೆಯಲ್ಲೂ ಒಂದು ಯೋಚನೆ ಇರುತ್ತೆ. ಅದನ್ನು ನೀವು ಏನು ಹೇಳೋದು, ಆ ಥರ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇವಾಗ ಲವ್ ಮಾಡಿ ಬಂದಿದ್ದಾಯಿತು, ಮದುವೆನೂ ಆಯಿತು, ಇವಾಗ ಆ ಥರ ಎಲ್ಲ ಯೋಚನೆ ಮಾಡಿ ಏನೂ ಪ್ರಯೋಜನ ಆಗಲ್ಲ. ನೀವು ಹಂಗೆ ಆಗಿ ನೀವು ಬೇರೆ ಆಗಿ ಮತ್ತೆ ನೀವು ಅಪ್ಪನ ಮನೆಗೆ, ಅವರು ಅವ್ರ ಅಪ್ಪನ ಮನೆಗೆ ಹೋದರೆ ಅಷ್ಟು ವ್ಯಾಲ್ಯೂನೂ ಇರಲ್ಲ. ಇಷ್ಟೇ ಇವರೆಲ್ಲ ನಮ್ಮ ಮಾತು ಕೇಳಬೇಕಾಗಿತ್ತು ಅಂತ ಒಂದು ಎಲ್ಲರೂ ಒಂದು ಬೇರೆ ರೀತಿಲಿ ನೋಡ್ತಾರೆ ನಿಮ್ಮನ್ನು, ಅಲ್ವಾ? ಅದಕ್ಕೆ ನಾನು ಹೇಳೋದೇನು ಅಂದರೆ, ಇವಾಗ ನೀವು ಬರೋದು ಬಂದಿದ್ದೀರಾ, ಬಂದಮೇಲೆ ಅವ್ರ ಮುಂದೆ, ನಿಮ್ಮ ಸಂಬಂಧಿಕರ ಮುಂದೆ, ನಿಮಗೆ ಯಾರ್ಯಾರು ಆಗಲ್ಲ ಅವ್ರ ಮುಂದೆ ಎಲ್ಲ ನೀವು ಬದುಕಿ ತೋರಿಸ್ಬೇಕು. ಹೇಗೆ ಅಂತ ಅಂದರೆ, ನೀವು ಕೆಲ್ಸಕ್ಕೆ ಸೇರ್ಕೋತೀರಾ, ಸರಿನಾ? ನೀವು ಒಂದು ಕೆಲ್ಸಕ್ಕೆ ಸೇರ್ಕೋತೀರಾ, ಹುಡುಗಿನೂ ಒಂದು ಕೆಲ್ಸಕ್ಕೆ ಸೇರ್ಕೊಂಡ್ರೆ ಇಬ್ಬರು ಕೆಲಸ ಸೇರಿ ಇಬ್ಬರು ದುಡಿದ್ರೇ ಒಂದು ಮನೆ ಅಂಡರ್ಸ್ಟ್ಯಾಂಡಿಂಗ್ ಬರೋದು ಅಲ್ವಾ? ಇವಾಗ ನೀವು ಒಬ್ಬರು ಹೋಗಿ ಒಬ್ಬರು ಕೆಲ್ಸಕ್ಕೆ ಹೋಗಿ ಒಬ್ಬರು ಮನೇಲಿ ಇರ್ತೀನಿ ಅಂದರೆ ಅದು ಕೂಡ ಒಬ್ಬರು ಒಪ್ಕೊಳ್ಳಲ್ಲ, ಅದು ಕೂಡ ಆಗುತ್ತೆ, ಬಟ್ ಕಷ್ಟ ಆಗುತ್ತೆ ತುಂಬಾ. ನೀವು ಮೇಲ್ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇಬ್ಬರೂ ಒಂದು ಡಿಸಿಷನ್ ತೊಗೊಂಡು ಇಬ್ಬರು ಜೊತೇಲಿ ಕೂತಿ ಮಾತಾಡಿ, ಇಬ್ಬರೂ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಕೆಲ್ಸಕ್ಕೆ ಹೋಗು, ಬಂದಿದ್ದ ದುಡ್ಡನ್ನು ಈ ಥರ ಸೇವ್ ಮಾಡೋದ ಅಂದ್ಕೊಂಡು ಇಬ್ಬರು ಅಂಡರ್ಸ್ಟ್ಯಾಂಡಿಂಗಿಂದ ಮಾತಾಡಿ, ಇಬ್ಬರು ಒಪ್ಪಂದದಿಂದ ಮಾತಾಡಿಕೊಂಡು ಮುಂದುವರಿಬೇಕು. ಅದು ಒಂದಾಯ್ತಾ. ಅದಾದಮೇಲೆ ತಂದಿದ್ದ ದುಡ್ಡನ್ನ ನಾನು ಹೋಟ್ಲಲ್ಲೇ ತಿಂತೀನಿ, ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ, ನಾನು ಕೆಲಸ ಮಾಡಿ ಸಾಕೋಗಿದೆ, ನಾನೇನು ಮಾಡೋಕ್ಕಾಗಲ್ಲ ಅಂತ ವೇಸ್ಟ್ ಖರ್ಚನ್ನ ಮಾಡೋಕ್ಕೆ ಹೋಗ್ಬೇಡಿ, ಸರಿನಾ? ವೇಸ್ಟ್ ಖರ್ಚಿಂದನೇ ನೀವು ದುಡಿದ್ರೆ ಏನು ಪ್ರಯೋಜನ? ವೇಸ್ಟ್ ಖರ್ಚು ಮಾಡಿ ಏನು ಪ್ರಯೋಜನ? ಅಲ್ಲ, ಏನು ಪ್ರಯೋಜನ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಸೇವ್ ಮಾಡಿ. ಒಬ್ಬರು ತಂದಿದ್ದ ಅಮೌಂಟನ್ನ ಎಷ್ಟು ಬೇಕೋ ಅಷ್ಟು ಮನೆ ಖರ್ಚು ಮಾಡಿ, ಖರ್ಚು ಮಾಡ್ಕೊಳ್ಳಿ. ಬಾಡಿಗೆ ಮನೆ ಇದೆಯಾ, ದೊಡ್ಡ ಆಡಂಬರವಾಗಿ ದೊಡ್ಡ ಮನೆ ಫಸ್ಟು ಹೋಗುವಾಗ ತೊಗೋಬಿಡಿ. ಚಿಕ್ಕದಾಗೆ ಸಿಂಪಲಾಗಿ 1 ವರ್ಷ 2 ವರ್ಷ ನೀವು ಮನಿ ಸೇವ್ ಮಾಡಿ ಒಂದು ಲೀಸ್ಗೆ ಮನೆ ಹಾಕೊಳ್ಳೋವರೆಗೂ ಚಿಕ್ಕ ಮನೇಲೇ ಇರಿ, ಪರವಾಗಿಲ್ಲ. ಯಾಕೆಂದರೆ ಮಕ್ಕಳಿರಲ್ಲ, ಯಾರೂ ಇರಲ್ಲ, ನೀವಿಬ್ಬರೇ ಇರ್ತೀರ, ಹಾಗಾಗಿ ಸಾಕಾಗುತ್ತೆ ಇಬ್ರಿಗೂ ಕೂಡ. ಆ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಾದಮೇಲೆ ಇಬ್ಬರು ಕೆಲಸಕ್ಕೆ ಹೋಗ್ಬೇಕಾದ್ರೆ ಡಿಸೈಡ್ ಮಾಡ್ಕೊಳ್ಳಿ, ಒಬ್ಬರು ಸಂಪಾದನೆ ಮಾಡಿದ್ದು ಮನೆ ಖರ್ಚಿಗೆ, ಬಾಡಿಗೆಗೆ, ಆ ಕಡೆ ಆ ಕರೆಂಟ್ ಬಿಲ್ಲು ಆ ಥರ ಎಲ್ಲ ಇರುತ್ತಲ್ಲ, ಅದು ಒಬ್ಬರದ್ದು ಆಗೋಯ್ತು ಅಂತ. ಇನ್ನೊಬ್ಬರು ಕೆಲಸ ಮಾಡೋದು ಸೇವಿಂಗ್ ಮಾಡಿ, ಸೇವಿಂಗ್ ಮಾಡಿ ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೇವಿಂಗ್ ಮಾಡಿ ಅದರಲ್ಲಿ ಏನಾದರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಇಲ್ಲಾಂದರೆ ಸೈಟ್ ತೊಗೊಳ್ಳಿ, ಇಲ್ಲಾಂದರೆ ಮನೇನ ಲೀಸ್ಗೆ ಹಾಕ್ಕೊಳ್ಳಿ, ಸರಿನಾ? ಇಲ್ಲಾಂದರೆ ನಂಬಿಕೆ, ತುಂಬ ನಂಬಿಕೆಯಿಂದ ಇರೋರು, ನಿಮ್ಗೆ ಗೊತ್ತಿರೋರಾಗಿದ್ದರೆ ಚೀಟಿಗಳಾಕಿ, ಚೀಟಿ ಮೇಲೆ ಇನ್ವೆಸ್ಟ್ ಮಾಡಿ. ಚೀಟಿ ಹಾಕಿ ಒಂದರಿಂದ ಒಂದು 2 3 ಚೀಟಿ ಹಾಕಿ ಅದರಿಂದ ದುಡ್ಡು ಬರುತ್ತೆ.
ಅದರಲ್ಲಿ ನೀವು ಜೀವನ ಮಾಡ್ಕೊಂಡು ಹೋಗ್ಬೋದು. ಅವ್ರ ಮುಂದೆನೇ ಯಾರೆಲ್ಲ ನಿಮ್ಮನ್ನ ಹೀಯಾಳಿಸಿದ್ದಾರೆ, ಯಾರೆಲ್ಲ ನಿಮ್ಮನ್ನು ದ್ವೇಷಿಸ್ತಾ ಇದ್ದಾರೆ, ಯಾರೆಲ್ಲ ನಿಮ್ಮನ್ನು ಕೀಳಾಗಿ ನೋಡ್ತಾ ಇದ್ದಾರೆ, ಅವ್ರ ಮುಂದೆಲ್ಲ ತುಂಬ ಚೆನ್ನಾಗಿ ನೀವು ಬದುಕಿ ತೋರಿಸ್ಬೇಕು, ಸರಿನಾ? ಆ ಥರ ಎಲ್ಲ ನಾವು ಮುಂದುವರೆದ್ರೆ ಮಾತ್ರ ನಾವು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಲ್ವಾ? ಅವಾಗೆಲ್ಲ ತನ್ನಗೆ ತಾನಾಗಿ ಸರಿ ಹೋಗುತ್ತೆ, ಕೋಪ ಕಡಿಮೆ ಆಗುತ್ತೆ, ಸರಿನಾ? ಅವರು ಮಾತಾಡ್ಕೊಂಡು ಬರ್ತಾರೆ. ಮಾತಾಡ್ಕೊಂಡು ಬಂದಮೇಲೆ ಅಯ್ಯೋ ನಾವಾಗ ನಾವು ಹುಡುಕಿದ್ರು ಕೂಡ ಇಂಥ ಹುಡುಗ ಸಿಗ್ತಾ ಇರಲಿಲ್ಲ, ನಾವಾಗ ನಾವು ಹುಡುಕಿದ್ರು ಕೂಡ ಇಂಥ ಬುದ್ಧಿವಂತೆ ಹುಡುಗಿ ಸಿಗ್ತಾ ಇರಲಿಲ್ಲ ಅಂತ ಅವ್ರ ಬಾಯಿಂದನೇ ಹೇಳೋಂಗೆ ಮಾಡ್ಕೊಳ್ಳಿ. ಅದನ್ನು ಜೀವನ ಅಂತ ಹೇಳೋದು, ಸರಿನಾ? ಅದಾದಮೇಲೆ ಇವಾಗ ಮನಿ ವಿಷಯ ಆಯಿತು, ಸರಿನಾ? ಹೆಂಗೋ ನಾವು ಮನಿ ಸೇವ್ ಮಾಡ್ತಾಯಿದ್ದೀವಿ, ಹೇಗೋ ಮಾಡ್ಕೊಂಡು ಹೋಗ್ತಿದ್ದೀವಿ ಅನ್ನೋ ಒಂದು ವಿಷಯ ಆಯಿತು. ಅದಾದಮೇಲೆ ಏನು, 2 ತಿಂಗಳು 3 ತಿಂಗಳು ಆಗುತ್ತೆ, ಸರಿನಾ? ಮಕ್ಕಳು ಪ್ಲ್ಯಾನ್ ಮಾಡ್ಕೋತೀರಾ? ಮಕ್ಕಳು ಪ್ಲ್ಯಾನ್ ಬೇಕಾ ಬೇಡವಾ? ಸ್ವಲ್ಪ ನಾವು ಲೆವೆಲ್ಗೆ ಆಗೋವರೆಗೂ ಮಕ್ಕಳು ಪ್ಲ್ಯಾನ್ ಬೇಕಾ ಬೇಡವಾ ಅಂತ ಅದನ್ನು ನಿರ್ಧಾರ ಮಾಡ್ಕೊಳ್ಳಿ, ಸರಿನಾ? ಅದು ಸ್ವಲ್ಪ ಮುಂದೆ ಹಾಕಿದ್ರೆ ನೀವು ಮುಂದೆ ಫ್ಯೂಚರಲ್ಲಿ ಮುಂದೆ ಬರ್ಬೋದು, ಸ್ವಲ್ಪ 1 ವರ್ಷ 2 ವರ್ಷ. ಹಾಗಾಗಿ ಅದಾದಮೇಲೆ ಸಣ್ಣ ಪುಟ್ಟ ಜಗಳ ಅದೆಲ್ಲ ಮಾಡಿಕೊಂಡು ನಾನೇ ಮೇಲು ನೀನೇ ಮೇಲು ಅದೆಲ್ಲ ಆಗಲೇ ಆಗುತ್ತೆ. ಮದುವೆ ಆದಮೇಲೆ ನಾವು ಲವ್ ಮಾಡುವಾಗ ಹೇಗಿರ್ತೀವಿ, ಮದುವೆ ಆದಮೇಲೆ ಆ ಥರ ಇರಲ್ಲ ಅನ್ನೋದು ಸ್ವಲ್ಪ ಜನದ ಭಾವನೆ. ಅದನ್ನು ನೀವು ಸರಿ ಅಂತ ಹೇಳ್ಸ್ಕೋಬಾರ್ದು, ಸರಿನಾ? ಅವ್ರ ಮುಂದೆನೇ ನೀವು ಚೆನ್ನಾಗಿ ಬಾಳಬೇಕು, ಚೆನ್ನಾಗಿರಬೇಕು. ಚಿಕ್ಕ ಪುಟ್ಟ ಎಲ್ಲ ಜಗಳ ಯಾರ ಮನೇಲಿ ಆಗಲ್ಲ, ಎಲ್ಲರ ಮನೇಲೂ ಆಗುತ್ತೆ, ಸರಿನಾ? ನೀವು ತಪ್ಪು ಮಾಡಿದ್ರೆ ನೀವು ಸಾರಿ ಕೇಳಿ, ಇವ್ರು ತಪ್ಪು ಮಾಡಿದ್ರೆ ಅವ್ರು ಸಾರಿ ಕೇಳಿ. ಹಾಗಾಗಿ ಆ ಥರ ಇದ್ದರೆ, ಹೊಂದಾಣಿಕೆ ಇದ್ದರೆ ಜೀವನದಲ್ಲಿ ಮುಂದೆ ಬರೋಕ್ಕಾಗುತ್ತೆ. ಮತ್ತು ಸಣ್ಣ ಸಣ್ಣದಕ್ಕೆಲ್ಲ ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸಣ್ಣ ಕೋಪದಿಂದ ಎಷ್ಟು ದೊಡ್ಡ ಅನಾಹುತ ಎಲ್ಲ ಆಗುತ್ತೆ ಗೊತ್ತಾ? ಸಣ್ಣ ಸಣ್ಣ ಕೋಪದಿಂದ ಎಷ್ಟೆಲ್ಲ ಅನಾಹುತ ಆಗುತ್ತೆ ಅನ್ನೋದು ತುಂಬ ಜನದ್ದು ನೋಡಿ ಕಲ್ತಿದ್ದೀವಿ ನಾವು. ಅದನ್ನು ನೀವುಗಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸಣ್ಣ ಕೋಪ ಬಂತ ಸುಮ್ಮನಾಗ್ಬಿಡಿ, ಇಲ್ಲ ಮನೆಯಿಂದ ಹೊರಗಡೆ ಹೊರಟೋಗ್ಬಿಡಿ. ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಕೋಪ, ಜಾಸ್ತಿ ಟೈಮ್ ಇರಲ್ಲ. ಯಾಕೆಂದರೆ ಜಾಸ್ತಿ ಮನಸ್ಸಿಂದ ಪ್ರೀತಿ ಮಾಡೋರು ಜಾಸ್ತಿ ಕೋಪ ಮಾಡ್ಕೊಳ್ಳಲ್ಲ. ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಸುಮ್ಮನಾಗ್ತಾರೆ. ಛೇ, ಈ ಥರ ನಾನು ಮಾಡಬಾರ್ದಾಗಿತ್ತು ಅನ್ನೋ ಮನಸ್ಥಿತಿ ಅವ್ರಿಗೂ ಇರುತ್ತೆ, ಇವ್ರಿಗೂ ಇರುತ್ತೆ, ಒಂದಾಗ್ತೀರ. ಅದನ್ನು ನಾನು ಅಯ್ಯೋ ಕೋಪ ಮಾಡಿಕೊಂಡೆ, ಇವ್ರು ಹಿಂಗೇನೆ, ನಾನು ಇರಲೇಬಾರ್ದು, ಇವ್ರಿಗೆ ಪಾಠ ಕಲಿಸ್ಬೇಕು, ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ, ಇಲ್ಲ ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ, ಆ ಥರ ಸಣ್ಣ ಸಣ್ಣ ಜಗಳಕ್ಕೆ ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸರಿನಾ?
ಚೆನ್ನಾಗಿದ್ದೀವಿ, ಫಸ್ಟೆಲ್ಲ ಹೇಗಿದ್ದೀವಿ ಹಾಗೆ ಇದ್ದೀವಿ ಅಂತ ನೀವು ಅಂದ್ಕೊಂಡ್ರೆ money saving. ಇವಾಗ ಜಗಳ ಅನ್ನೋದು ಮನಸ್ಥಿತಿ, ನಮ್ಮ ಮನಸ್ಸು ಎಲ್ಲ ಚೆನ್ನಾಗಿದ್ದರೆ ನೀವು ಕೆಲಸದ ಬಗ್ಗೆ ಯೋಚನೆ ಮಾಡ್ತೀರಾ, ಆವಾಗ ತುಂಬ ಚೆನ್ನಾಗಿ ನೀವು ಮುಂದೆ ಬರ್ಬೋದು. ಇವಾಗ ನಾನು ಮುಂದೆ ಬರಬೇಕು, ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾನು ಇವಾಗ ಒಂದು ಹೇಳೋ ರೀತಿ ಏನಂದರೆ, ಇಬ್ಬರೇ ಇರೋದು, ಬ್ಯಾಚ್ ಮಕ್ಕಳು ಯಾರೂ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ, ನಾವಿಬ್ಬರೇ ಇರೋದು ಅನ್ನೋ ಇದರಲ್ಲಿದ್ದರೆ ಆವಾಗ ನೀವು ತುಂಬ ಚೆನ್ನಾಗಿ ಸೇವ್ ಮಾಡ್ಬೋದು ಮನಿನ. ದುಡ್ಡನ್ನ ಎಷ್ಟು ಚೆನ್ನಾಗಿ ಸೇವ್ ಮಾಡ್ಬೋದು ಅಂದರೆ ಯಾವ ಖರ್ಚು ಜಾಸ್ತಿ ಇರಲ್ಲ, ಯಾವುದೇ ಜಂಜಾಟಗಳಿರಲ್ಲ. ಮನೆ ಒಂದು ಸಿಂಪಲಾಗಿ ಮನೆ ತೊಗೊಳ್ಳಿ, ಜಾಸ್ತಿ ಬರವಾಗಿ ದೊಡ್ಡ ಮನೆ ಎಲ್ಲ ಬೇಕು ನನ್ನ ಮನೆ ಒಳಗಡೆ, ಆ ಥರ ಎಲ್ಲ ತಗೋಬೇಡಿ. ನಾನು ಹೇಳೋ ರೀತಿ ಅಂದರೆ, ಲವ್ ಮಾಡಿದ ಮೇಲೆ ಎಲ್ಲದಕ್ಕೂ ಸಹಿಸ್ಕೋಬೇಕು, ಪ್ರತಿಯೊಂದು ನಾವು ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕೆಂದರೆ ನಾವು ಎಲ್ಲರ ಮುಂದೆ ಚೆನ್ನಾಗಿರಬೇಕು ಅಂದರೆ ಎಲ್ಲನೂ ಕೂಡ ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ಆದರೆ ಎಲ್ಲರ ಮುಂದೆನೂ ನಾವು ಮನೇಲಿ ಹೇಗಿದ್ದರೂ ಕೂಡ ನಾವು ಹೊರ್ಗಡೆಯವ್ರಿಗೆ ತೋರಿಸ್ಕೋಬಾರ್ದು, ಚೆನ್ನಾಗಿದ್ದೀವಿ ಅನ್ನೋ ರೀತಿಲೇ ಇರಬೇಕು. ಹಾಗಾಗಿ ಜಾಸ್ತಿ ಖರ್ಚನ್ನು ಮಾಡೋಕೆ ಹೋಗ್ಬೇಡಿ. ಇಬ್ಬರೇ ಇದ್ದೀವಿ, ಏನು ಅಡುಗೆ ಮಾಡೋದು, ಹೊರ್ಗಡೆಯಿಂದ ತರಿಸ್ಕೊಬಿಡೋದಾ, ಹೊರ್ಗಡೆ ತಿನ್ಕೊಳ್ಳೋದಾ, ಮತ್ತೆ ಬೆಳಗ್ಗೆ ಹೊರ್ಗಡೆನೇ ತಿನ್ಕೊಬಿಡೋದಾ, ಇಬ್ಬರೇ ತಾನೇ ಅಂದ್ಕೊಂಡೆಲ್ಲ ಮಾಡೋಕೆ ಹೋಗ್ಬೇಡಿ. ಇಬ್ಬರೇ ತಾನೇ, ಎಷ್ಟೊತ್ತಾಗುತ್ತೆ ಅಡುಗೆ ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಅವರೊಂದು ಕೆಲಸ ಮಾಡಿದ್ರೆ ನೀವೊಂದು ಕೆಲಸ ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತೆ. ಆಮೇಲೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಮಾತಾಡಿಕೊಂಡು ಅವ್ರ ಜೊತೆ ಇದ್ದಂಗೂ ಆಗುತ್ತೆ. ಯೋಚನೆ ಮಾಡಿ ನೀವು ಕೂಡ. ಲವ್ ಮಾಡಿದ್ದೀವಿ, ನಾವು ಸೋತೋಗಿದ್ದೀವಿ ಅಂದ್ಕೊಂಡು ಯಾವತ್ತೂ ಸೋಲೋಕೆ ಹೋಗಬೇಡಿ. ಲವ್ ಮಾಡಿದ್ದೀವಿ, ನಾವು ಗೆದ್ದಿದ್ದೀವಿ, ಗೆದ್ದೇ ಗೆಲ್ತೀವಿ, ಮುಂದೆನೂ ಗೆದ್ದು ತೋರಿಸ್ತೀನಿ ಅನ್ನೋ ರೀತಿಲಿ ನಾವಿರಬೇಕು ಅಲ್ವಾ? ಅಂದರೆ ಇಷ್ಟೆಲ್ಲ ನಾನು ಹೇಳಿದ್ದೀನಿ, ಸರಿನಾ? ನಿಮಗೂ ಕೂಡ ನಾನು ಏನು ಮಾಡಬೇಕು ಅನ್ನೋದು ಮನಸ್ಥಿತಿ ನಿಮಗೂ ಇರುತ್ತೆ. ಈ ಥರ ಅದರಲ್ಲಿ ನಾನು ಸೇವಿಂಗ್ ಮಾಡ್ಬೋದು, ಈ ಥರ ನಾನು ಎಕ್ಸ್ಟ್ರಾ ಇನ್ಕಮ್ ಬಂದಿದ್ದನ್ನೆಲ್ಲ ಸೇವ್ ಮಾಡ್ಕೋಬೋದು, ಇದರಲ್ಲಿ ನಾನು ಈ ಥರ ಉಳಿಸ್ಬೋದು, ಇಲ್ಲ ಚಿನ್ನ ತೊಗೋಬೋದು, ಇಲ್ಲ ಸೈಟ್ ತೊಗೋಬೋದು, ಇಲ್ಲ ಮನೆ ಲೀಸ್ಗೆ ಹಾಕೋಬೋದು ಅಂದ್ಕೊಂಡು ನೀವು ಕ್ಯಾಲ್ಕುಲೇಟ್ರ್ ಮಾಡಿ ನಿಮ್ಗೆ ಏನು ಅನಿಸುತ್ತೆ ಆ ಥರ ನೀವು ಮಾಡ್ಕೊಳ್ಳಿ, ಸರಿನಾ? ಆದರೆ ದುಡ್ಡು ವೆಚ್ಚ ಮಾಡೋಕ್ಕೆ ಹೋಗಬೇಡಿ. 1 ವರ್ಷ 2 ವರ್ಷ ಅಷ್ಟರಲ್ಲೇ ನೀವು ಚೆನ್ನಾಗಿ ಮುಂದುವರಿಬೋದು, ಸರಿನಾ? ನನಗೆ ಅರ್ಥ ಆದಷ್ಟು ನಾನು ಹೇಳಿದ್ದೀನಿ, ನಿಮಗೆಲ್ಲ ಹೇಗನ್ನಿಸ್ತು ಅಂತ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ವಿಡಿಯೋಗೆ ಸಪೋರ್ಟ್ ಮಾಡಿ, ಸರಿನಾ? ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ ನಾಳೆ. ಬಾಯ್.